ಪುಣ್ಯಾಮೃತ ಸ್ನಾನಕ್ಕೆ ರಾಜಮಾತೆ ಶ್ರೀಮತಿ ಲಲಿತಾರಾಣಿ ಚಾಲನೆ. ವಿವಿಧ ಸಂಘಟನೆ ನೇತೃತ್ವದಲ್ಲಿ ಕಡಲೆ ಹಿಟ್ಟು ಹಂಚಿಕೆ. ಗಂಗಾವತಿ: ಮಕರ ಸಂಕ್ರಮಣದ ಪವಿತ್ರ ಸಂದರ್ಭದಲ್ಲಿ ನದಿಗಳ ಶುದ್ಧತೆ ಹಾಗೂ ಪರಿಸರ ಸಂರಕ್ಷಣೆಯ ಜಾಗೃತಿಗಾಗಿ ಶ್ರೀ ರಂಗದೇವರಾಯಲು foundation, Varadashree foundation Hubballi, live with humanity ಸಹಯೋಗದಲ್ಲಿ ಪುಣ್ಯ ಸ್ನಾನ ಘಟ್ಟಕ್ಕೆ ತೆರಳುವ ಪ್ರಮುಖ ಸ್ಥಳ ಹಾಗೂ ರಸ್ತೆಗಳಲ್ಲಿ ಉಚಿತ ಕಡಲೆ ಹಿಟ್ಟಿನ ಪ್ಯಾಕೆಟ್ಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ರಾಜಮಾತೆ ಶ್ರೀ ರಂಗದೇವರಾಯಲುರವರು ಮಾತನಾಡಿ, ಮಕರ ಸಂಕ್ರಾಂತಿ ಪ್ರಯುಕ್ತ ಸಾಮಾನ್ಯವಾಗಿ ಸಾರ್ವಜನಿಕರು ಪುಣ್ಯ ಸ್ನಾನದ ವೇಳೆ ಸೋಪು, ಶಾಂಪೂ ಸೇರಿದಂತೆ ಇನ್ನಿತರ ರಾಸಾಯನಿಕ ಪದಾರ್ಥಗಳನ್ನು ಬಳಸುವುದರಿಂದ ನದಿಗಳು ಕಲುಷಿತಗೊಳ್ಳುವುದಲ್ಲದೆ ಜಲಚರ ಜೀವಿಗಳು ಹಾನಿಯಾಗುತ್ತಿದೆ. ಆದ್ದರಿಂದ ವಿಷಮುಕ್ತ ಪುಣ್ಯ ಸ್ನಾನ ಬಿಡಿ, ಕಡಲೆ ಹಿಟ್ಟಿನ ಪುಣ್ಯ ಸ್ನಾನ ಮಾಡಿ ಎಂಬ ಸಂದೇಶದೊಂದಿಗೆ ಜನತೆಗೆ ಪರಿಸರ ಸ್ನೇಹಿ ಪರ್ಯಾಯವನ್ನ ಪರಿಚಯಿಸಲಾಗುತ್ತಿದೆ. ಕಡಲೆ ಹಿಟ್ಟು ಸಂಪೂರ್ಣವಾಗಿ ನೈಸರ್ಗಿಕವಾಗಿದ್ದು ದೇಹ ಶುದ್ಧತೆಗೆ ಉಪಯುಕ್ತವಾಗುವುದರ ಜೊತೆಗೆ ನದಿ ನೀರನ್ನ ಕಲುಷಿತಗೊಳಿಸದೆ ಪರಿಸರವನ್ನ ಕಾಪಾಡುತ್ತದೆ. ಆದ್ದರಿಂದ ಮಕರ ಸಂಕ್ರಮಣ ದಿನದಂದು ಪುಣ್ಯ ಸ್ನಾನ ಮಾಡುವ ಭಕ್ತಾದಿಗಳು ಸೋಪು, ಶಾಂಪೂ ಬಳಕೆಯನ್ನ ತ್ಯಜಿಸಿ ಕಡಲೆ ಹಿಟ್ಟಿನ ಬಳಕೆ ಮಾಡಬೇಕೆಂದು ಕರೆ ನೀಡಿದರು. ನದಿ ನಮ್ಮ ತಾಯಿ ಸಮಾನ. ಪುಣ್ಯದ ಹೆಸರಿನಲ್ಲಿ ನದಿಯನ್ನ ಕಲುಷಿತಗೊಳಿಸುವುದು ಪಾಪಕ್ಕೆ ಸಮ. ಪ್ರತಿಯೊಬ್ಬರು ಪರಿಸರ ಸ್ನೇಹಿ ಆಚರಣೆಗಳಿಗೆ ಕೈಜೋಡಿಸಿ ಕಡಲೆ ಹಿಟ್ಟಿನ ಪುಣ್ಯ ಸ್ನಾನದ ಮೂಲಕ ನದಿಯ ಶುದ್ಧತೆಯನ್ನ ಕಾಪಾಡೋಣ ಎಂದು ಸಾರ್ವಜನಿಕರೊಂದಿಗೆ ಮನವಿ ಮಾಡಿದರು. ಈ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ಲಿವ್ ವಿತ್ ಹ್ಯುಮ್ಯಾನಿಟಿಯ ಸರ್ವ ಸದಸ್ಯರು, ಮುಖ್ಯವಾಗಿ ಯುವಕರು, ಮಹಿಳೆಯರು ಕಾರ್ಯನಿರ್ವಹಿಸುತ್ತಿರುವುದು ಸಂತಸ ತಂದಿದೆ ಎಂದರು. ಪರಿಸರ ಸಂರಕ್ಷಣೆ ಹಾಗೂ ಜಲಜಾಗೃತಿಯ ಉದ್ದೇಶದಿಂದ ನಡೆಯುತ್ತಿರುವ ಈ ಉಚಿತ ಕಡಲೆ ಹಿಟ್ಟಿನ ವಿತರಣೆ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಹಕರಿಸಬೇಕೆಂದು ತಿಳಿಸಿದರು.